ನಮಸ್ಕಾರ, ಸಂಕಲ್ಪ ಸುದ್ದಿ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮ್ಮ ಜೀವನದಲ್ಲಿ, ನಿಮ್ಮ ಲೈಫ್ನಲ್ಲಿ ಅನೇಕ ರೀತಿಯಾಗಿರುವಂತಹ ಪ್ರಾಬ್ಲಮ್ಸ್ ಇದೆ, ಏನೆಲ್ಲ ಪರಿಹಾರ ಮಾಡ್ಕೊಂಡಿದೀವಿ, ಅದರಿಂದ ಹೊರಗಡೆ ಬರಕ್ಕಾಗ್ತಿಲ್ಲ ಅಂತಂದ್ರೆ ಖಂಡಿತ ಚಿಂತೆ ಮಾಡ್ಬಿಡಿ. ನಾವು ಪ್ರತಿನಿತ್ಯ ನೀಡುವಂತಹ ವಿಡಿಯೋಸ್ನ ನೋಡ್ತಾ ಬನ್ನಿ. ನಿಮ್ಗೆ ಇಷ್ಟ ಆಗದಲ್ಲಿ ಖಂಡಿತವಾಗ್ಲೂ ಲೈಕ್ ಮಾಡ್ಬೋದು. ನಮ್ಮ ಚಾನೆಲ್ನ ನೀವಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆನಲ್ಲಿ ಅಕ್ಷಯ ವೃಕ್ಷ ನಿಮ್ಮ ಬಳಿ ಇತ್ತು ಅಂತಂದ್ರೆ ನಿಮ್ಮ ಏನೆಲ್ಲ ತೊಂದರೆಗಳಿದೆ ಅದೆಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬಹುದು. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ಜೊತೆ ಇದ್ದಾರೆ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ.
ಜೀವನದಲ್ಲಿ ಅನೇಕ ರೀತಿಯಾಗಿರುವಂತಹ ಸಮಸ್ಯೆಗಳು, ಈ ಕಷ್ಟಗಳು ಅನ್ನುವಂಥದ್ದು ಮನುಷ್ಯನಿಗೆ ಬರದೆ ಮರಕ್ ಬರುತ್ತಾ ಅನ್ನೋ ಒಂದು ಮಾತೇ ಇದೆ ಅಂತ ಹೇಳ್ಬೋದು. ಏನೇ ಮಾಡಿದ್ರು ಲೈಫಲ್ಲಿ ಉದ್ಧಾರ ಅಂತೂ ಆಗ್ತಾ ಇಲ್ಲ. ನೀನ್ ಉದ್ಧಾರ ಆಗಲ್ಲ ಹೋಗು ಅಂತ ಕೂಡ ಸಾಕಷ್ಟು ಸರಿ ಮನೆಯಲ್ಲಿ ನಿಂದನೆಗಳು ಅಥವಾ ಪೋಷಕರಿಂದ ಒಳಗಾಗಿರ್ತೀವಿ ಅಂತ ಹೇಳ್ಬೋದು. ಈ ಲೈಫಲ್ಲಿ ಸಕ್ಸಸ್ ಕಾಣ್ಬೇಕು ಅಥವಾ ಉದ್ಧಾರ ಆಗ್ಬೇಕು ಜೀವನದಲ್ಲಿ ಅಂತಂದ್ರೆ ಏನ್ ಮಾಡ್ಬೇಕು? ಯಾಕಂದ್ರೆ ಒಳ್ಳೆ ರೀತಿನಲ್ಲೇ ಪ್ರಯತ್ನ ಮಾಡ್ತಿರ್ತಾರೆ, ಆದ್ರೆ ಅದ್ ಆಗ್ತಾ ಇರೋದಿಲ್ಲ. ಸೊ ಅಂತವ್ರಿಗೆ ಬಹುಶಃ ಇವತ್ತಿನ ನೀವು ನೀಡುವಂತ ರೆಮಿಡಿ ಸಾಕಷ್ಟು ಸಹಾಯ ಆಗುತ್ತೆ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಉದ್ಧಾರ ಆಗೋದ್ರನ್ನ ಉದ್ದ ಆಗ್ಬೇಕು ಅಂದ್ರೆ ಯಾವ ರೀತಿಯಲ್ಲಿ ಉದ್ಧಾರ ಆಗೋದು? ಸಮಾಜದಲ್ಲಿ ಎತ್ತ ನೋಡಿದ್ರತ್ತ ಬಹುಶಃ ಯಾರನ್ನೂ ನಾವು ದೂಷಿಸೋ ಬದಲು ಸಮಾಜ ಹೀಗಿದೆ ಹಾಗಿದೆ, ಬಾ ತುಂಬಾ ಕೆಟ್ಟು ಹೋಗಿದೆ, ಕಾಲ ಕೆಟ್ಟು ಹೋಗಿದೆ ಅಂತೆಲ್ಲ ಏನ್ ಮಾತಾಡ್ತಾರೆ. ನಮ್ಮ ಕಾಲದಲ್ಲಿ ಹೀಗಿರ್ಲಿಲ್ಲ, ತುಂಬಾ ಕೆಟ್ಟು ಹೋಗಿದೆ ಕಾಲ ಅಂತಾರೆ. ಎಲ್ಲಿ ಕೆಟ್ಟು ಹೋಗಿದೆ? ನೀವು ಆವತ್ತು ಇದ್ರಲ್ಲ ಅದೇ ಮಾವಿನ ಮರಗಳು, ಅದೇ ಮಾವಿನ ಎಲೆಗಳು, ಸೇಮ್ ಕಲರಾ ಚೇಂಜ್ ಆಗಿದೆಯಾ? ನೀವು ಆವತ್ತು ಅನುಭವಿಸಿದ ಗಾಳಿ ಇವತ್ತು ಹಾಗೆ ಇದೆಯಾ? ಸ್ವಲ್ಪ ಪೊಲ್ಯೂಷನ್ ಇರ್ಬೋದು, ಬಟ್ ನಿಮ್ಮ ಪ್ರಾಂತ್ಯದ ಕಡೆ ಹೋದಾಗ ಅದು ಇರೋದಿಲ್ಲ. ಆದರೆ ಬಿಸಿಲಾಗಿರ್ಬೋದು, ಏರಿಳಿತಗಳಿದೆ, ಎಲ್ಲವೂ ಇದೆ. ಜನರ ನಡವಳಿಕೆಗಳಲ್ಲಿ ಬದಲಾವಣೆ ಕಾಣುತ್ತಾ ಇದೆ. ಅವರವರ ದಿಕ್ಕನ್ನ ಇಟ್ಕೊಂಡು ಅವರು ಮಾಡಿಫೈ ಆಗಿದ್ದಾರೆ. ಆದ್ರೆ ಉದ್ಧಾರ ಆಗಬೇಕು ನಾನು ಅನ್ನೋದೇ ಆದ್ರೆ ಏನ್ ಕೆಲಸ ಮಾಡ್ತೀಯೋ ಅದ್ರಲ್ಲಿ ಸಕ್ಸಸ್ ಆಗಿ ನಾಲ್ಕು ಜನದ ಮುಂದೆ ನಾನು ಬದುಕು ತೋರಿಸಬೇಕು, ನಾನು ಕೂಡ ಸಮಾಜದಲ್ಲಿ ಒಬ್ಬ ವ್ಯಕ್ತಿಯಾಗಿ ಕಾಣಿಸ್ಕೊಳ್ಬೇಕು, ನನ್ನನ್ನು ಕೂಡ ಜನ ಈಗಿದ್ದವನು ಹೀಗಾದ ಅಂತ ಖುಷಿ ಪಡ್ಬೇಕು, ನನ್ನ ಬಂಧು ಬಳಗ ಖುಷಿ ಪಡಬೇಕು. ಬಹುಶಃ ನಾನು ಯಾವುದೋ ಒಂದು ಯಾರೋ ಮಾತು ಕೇಳಿ ನಾನು ದಾರಿ ತಪ್ಪಿಬಿಟ್ಟಿದ್ದೆ ಅಂತಕ್ಕಂಥವ್ರು ಯಾರೋ ಇದ್ರೂ ಕೂಡ ಬಹುಶಃ ಅಂಥವ್ರು ಉದ್ಧಾರದ ಹೇತುವನ್ನ ತುಳಿಲಿಕ್ಕೆ ಒಂದು ಅವಕಾಶವನ್ನ ಕೊಡುತ್ತಾನೆ. ಬಹುಶಃ ನಾನೆಲ್ಲೋ ಒಂದು ಕಡೆ ಹಾಸ್ಟೆಲ್ ಅಲ್ಲಿ ಹೋದವಾಗ ನಡೆದ ಘಟನೆ ಇದು. ಆ ವಾರ್ಡನ್ ನನಗಿಂತ ಸೀನಿಯರ್ ಅವ, ಸ್ವಲ್ಪ ತಲಹರಟೆ ಏನಿದ್ದ ಅಷ್ಟೇ ರ್ಯಾಂಕ್ ಸ್ಟೂಡೆಂಟ್ ಕೂಡ ಅವ. ಒಂದು ಬಾರಿ ಹತ್ತಾರು ಬಾರಿ ಜಗಳ ಆಗಿದೆ ಆ ಸ್ಟೂಡೆಂಟ್ಗೂ ಪ್ಲಸ್ ಆ ವಾರ್ಡನ್ಗೂ.
ನೀನು ಬರೆದಿಟ್ಕೋ, ಸುವರ್ಣಾಕ್ಷರದಲ್ಲಿ ಬರೆದಿಟ್ಕೋ, ನೀನು ಉದ್ಧಾರ ಆಗಲ್ಲ. ಪ್ಲಸ್ ಟೀಚಿಂಗ್ ಮಾಡ್ತಾ ಇದ್ರ ವಾರ್ಡನ್ನು ಕೂಡ. ಬೆಳಿಗ್ಗೆ ಸಂಧ್ಯಾ ವಂದನೆ ಮಾಡೋದ್ರಿಂದ ಹಿಡಿದು, ಪ್ರತಿನಿತ್ಯ ಆರಾಧನೆ ಮಾಡೋದ್ರಿಂದ ಹಿಡಿದು, ಹೋಮವನ್ನ ಮಾಡ್ತಕ್ಕಂತಹ ವೇದವನ್ನ ಹೇಳ್ಕೊಡುವಂಥವ್ರು ಕೂಡ ಅವರೇ ಇನ್ನು ಹಾಸ್ಟೆಲ್ ಎಲ್ಲ ನೋಡ್ಕೊಳ್ತಿದ್ರು ಎಷ್ಟು ಹೆಚ್ಚಿಗೆ. ಅವರು ಆ ವ್ಯಕ್ತಿನ ಹಾಗಂದು ಬಿಟ್ರು. ಅವನು ಇಂಜಿನಿಯರಿಂಗ್ ಸ್ಟೂಡೆಂಟ್. ಬಹುಶಃ ಅವನು ಆ ಹಾಸ್ಟೆಲ್ಗೆ 9th ಸ್ಟ್ಯಾಂಡರ್ಡ್ಗೇನೋ ಸೇರ್ಕೊಳ್ತಾನೆ. ಅವನ ಎಜುಕೇಶನ್ ಪೂರ್ಣ ಆಗೋ ತನಕ ಅವನು ಅಲ್ಲಿಯೇ ಹಳೆಯ ವಿದ್ಯಾರ್ಥಿಗಳು ಉಳ್ಕೊಳ್ತಾನೆ. ಆದ್ರೆ ಆ ವಾರ್ಡನ್ಗೆ ಈತನಿಗೆ ಯಾವಾಗ ಅವಾಗ ಅವಾಗ ಜಗಳ ಹಾಕ್ತಾ ಈ ಮಾತನ್ನ ಆವಾಗ ಅವಾಗ ಹೇಳ್ತಿದ್ದ, ನೀನು ಬರೆದಿಟ್ಕೋ ಸುವರ್ಣಾಕ್ಷರದ, ನೀನು ಉದ್ಧಾರ ಆಗಲ್ಲ, ನೀನು ಉದ್ಧಾರ ಆಗಲ್ಲ ಅಂತ. ಯಾವಾಗ ಈ ಅಪ್ಪ ಹೀಗೆ ಹೇಳ್ತಿದ್ನೋ, ಯಾಕೆ ಯಾವಾಗ್ಲೂ ಹೀಗೆ ಹೇಳ್ತಾನ ಅಂತ ಹೇಳಿ ಸ್ವಲ್ಪ ನಾನು ಮನಸ್ಸಿಗೆ ಬೇಸರ ಆಗೋದು. ಬಟ್ ನಾನು ಮಾತಾಡೋ ಆಗ್ತಿರ್ಲಿಲ್ಲ ಅಲ್ಲಿ. ಆನಂತರ ರಾತ್ರಿ ನಾನು ಅವಳಿಗೆ ತುಂಬಾ ಡಿಸ್ಕಷನ್ ಮಾಡ್ಕೊಳ್ತಿದ್ವಿ. ರಾತ್ರಿ ಬಹಳ ನಾನು ಹೋದಂತ ಸಂದರ್ಭದಲ್ಲಿ ರಾತ್ರಿ ಈ ನಾಲಾಯರ ದಿವ್ಯ ಪ್ರಬಂಧ ಅಂತ ಬರುತ್ತೆ, ಅದನ್ನ 4000 ಪದ್ಯಗಳು, ಆ 4000 ಪದ್ಯಗಳು ಕಂಠಸ್ಥ. 1000 ಪದ್ಯಗಳದ್ದು ಪುಸ್ತಕ ಎಷ್ಟಿರುತ್ತೆ ಅದು ವೇದ, ದ್ರಾವಿಡ ವೇದ ಅಂತಾರೆ ಅದನ್ನ. ಅದು ಉಯರ್ವರ ಉಯರ್ನಲ ಒಡೆಯವನ್ ಯವನವನ್ ಅಯರ್ವರ ಮಮರಹಲ್ ತುಡುಬರ ಯವನವನ್ ಅಯರರು ತುಡರಡು ಈಗ ಬರುತ್ತೆ ಅದು. ಅದು ಪೂರ್ಣವಾಗಿ ಅದು ವೇದದ ಹಾಗೆ ಬರ್ತಕ್ಕಂತಹದ್ದು. ನನಗೆ ಸ್ವಲ್ಪ ಇವನ ಹತ್ರ ಆಗ್ತಿದ್ದ, ಹೆಚ್ಚಿಗೆ ನಾವಿಬ್ರು ಕೂಡ ಅದ್ರಲ್ಲಿ ಕಾಲಹರಣ ಮಾಡ್ಕೊಳ್ತಾ ನಮ್ಮ ವಿದ್ಯಾಭ್ಯಾಸ ಹಾಗೋಗಿತ್ತು. ಈಗ ನೆಕ್ಸ್ಟ್ ನಾನು ಅವನ ಕಡೆ ತಿರುಗೋದೆ ಆದ್ರೆ, ಅವನು ಇವತ್ತಿನ ದಿವಸ ದೊಡ್ಡದಾಗಿರ್ತಕ್ಕಂತಹದ್ದು 4 ಬ್ಯಾಂಕನ್ನ ಮಾಡಿದಾನೆ. ಸಾವಿರಾರು ಕೋಟಿಗಿದ್ದಾನೆ, ನೂರಾರು ಕೋಟಿಗೆಲ್ಲ, ಸಾವಿರಾರು ಕೋಟಿಗಿದ್ದಾನೆ. ಅವನು ಏನ್ ಬೈತಿದ್ನ ಸುವರ್ಣಾಕ್ಷರದಲ್ಲಿ ಬರೆದಿಟ್ಕೋ ಅಂತ, ಆ ವ್ಯಕ್ತಿ ಆವತ್ತಿನ ಕಾಲಕ್ಕೆ ಎಜುಕೇಶನ್ಗೆ ಸಂಬಂಧಪಟ್ಟ ಏನು ಎಕ್ಸಾಮ್ ಬಂದಾಗ ನೆಕ್ಸ್ಟ್ ಪೇಪರ್ ಅಲ್ಲಿ ಬರ್ತಿತ್ತು ರ್ಯಾಂಕ್ ಸ್ಟೂಡೆಂಟ್ ಅಂತ. ಇದನ್ನ ಆ ಹಾಸ್ಟೆಲ್ ಅಲ್ಲಿ ಹಾಕ್ತಿದ್ರು. ಅದನ್ನ ನೋಡಿ ವಾರ್ಡನ್ ಬೆಚ್ಚಿ ಬೀಳ್ತಿದ್ದ, ಸುಮ್ಮನಾಗ್ತಿದ್ದ. ಅಂದ್ರೆ ನಮ್ಮನ್ನ ಯಾರಾದ್ರೂ ಬೈದು ಬಿಟ್ರೆ, ನಮ್ಮನ್ನ ಯಾರಾದ್ರೂ ಹಂಗಿಸಿ ಬಿಟ್ರೆ, ನಮ್ಮನ್ನ ಯಾರಾದ್ರೂ ಛೇಡಿಸಿ ಬಿಟ್ರೆ, ಯಾರಾದ್ರೂ ನಮ್ಮನ್ನ ತುಂಬಾ ಕೆಳಮಟ್ಟದಲ್ಲಿ ನೋಡಿದ್ರೆ, ತುಂಬಾ ಕೀಳು ಮಟ್ಟದಲ್ಲಿ ನೋಡಿದ್ರೆ ನಾವು ಹಾಗೆ ಕುಗ್ಗಬಾರದು. ಕುಗ್ಗದೆ ನೀವು ಹಿಗ್ಗಬೇಕು, ನೀನು ಜಗ್ಗಬೇಕು, ಜಗಜಟ್ಟಿ ಆಗಬೇಕು. ಆ ಜಗಜ್ಜಟ್ಟಿ ಮಲ್ಲರಾಗ್ಬೇಕಾದ್ರೆ ಚಾಲೆಂಜ್ ಬೇಕಿಲ್ಲಿ. ನೀವು ಚಾಲೆಂಜ್ ಇಲ್ಲದೆ ಏನು ಮಾಡಿದ್ರೆ ಪ್ರಯೋಜನವೇ ಇಲ್ಲ. ನಾಳೆ ಏನ್ ಆಗ್ಬೇಕು ನಾನಂತ ನೀವು ಇವತ್ತೇ ಬರೆದಿಡ್ಬೇಕು. ಇವತ್ತು ಬರೆದಿಟ್ಟು ಅದನ್ನ ಫಾಲೋ ಮಾಡ್ಲೇಬೇಕು. ಅಂತಹದ್ರಲ್ಲಿ ಒಬ್ಬಾತ ಒಂದು ಕತ್ತೆ ಇಟ್ಕೊಂಡಿರ್ತಾನೆ. ಆ ಕತ್ತೆ ಇವನು ಬಹಳ ಬಹಳ ತುಂಬಾ ಕ್ಲೋಸ್ ಫ್ರೆಂಡ್ಸ್ ಅವರು. ಇವನು ಏನ್ ಹೇಳಿದ್ರು ಅದು ಮಾಡುತ್ತೆ. ಆ ಕತ್ತೆ ಬಗ್ಗೆ ತುಂಬಾ ಅಭಿಮಾನ ಇವನಿಗೆ. ಒಂದು ದಿನ ಈತ ಮನೇಲಿ ಏನೋ ಕೆಲಸ ಮಾಡ್ಕೊಂಡು ಇದ್ದು ಬಿಡ್ತಾನೆ. ಇದು ಸ್ವಲ್ಪ ಆ ಹೊಲದ ಕಡೆ ಎಲ್ಲ ಹೋಗಿ ಬರಬೇಕಾದ್ರೆ ಒಂದ್ 25 ಅಡಿ 30 ಅಡಿ ಬಾವಿ ಅದು, ಅದ್ರಲ್ಲಿ ಬಿದ್ದು ಬಿಡುತ್ತೆ. ಈತ ಎಲ್ಲೆಲ್ಲ ಹೋಗಿ ಹುಡುಕ್ತಾನೆ, ಸಿಗೋದೇ ಇಲ್ಲ ಅವನಿಗೆ. ಏನ್ ಮಾಡೋ ಸಿಗಲ್ಲ. ನೆಕ್ಸ್ಟ್ ಎರಡನೇ ದಿನಕ್ಕೆ ಎಲ್ಲ ಊರೆಲ್ಲ ಹೋಗಿ ಹುಡುಕ್ತಾರ ಒಂದಷ್ಟು ಜನ.
ಅದು ಸ್ವಲ್ಪ ಊರಿಂದ ಆಚೆ ಇದೆ, ಆ ಆಳುಬಾವಿ ನಿರ್ಜನ ಪ್ರದೇಶದಲ್ಲಿದೆ ಅದು. ಆ ಬಾವಿಯಲ್ಲಿ ಬಿದ್ದು ಬಿಟ್ಟಿದೆ, ಅದು ಚೀರಾಡ್ತಿದೆ, ಯಾರಿಗೂ ಕೇಳಿಸ್ತಾ ಇಲ್ಲ. ಆ ನಂತರ ಊರಿನ ಒಂದು 10 ಜನ ಹೋಗಿ ಆ ಬಾವಿಯಲ್ಲಿ ಬಿದ್ದಿದೆ. ಅದನ್ನ ಎತ್ತಕ್ಕೆ ತುಂಬಾ ಕಷ್ಟ ಆಗುತ್ತೆ, ತುಂಬಾ ಚಿಕ್ಕ ಬಾವಿ, ಅದ್ರ ಆಳ ಮಾತ್ರ ಒಂದ್ 25-30 ಅಡಿ ಇದೆ. ಮತ್ತೆ ಏನ್ ಮಾಡೋದು, ಊರೆಲ್ಲ ಸೇರಿ ಒಂದು 10 ಜನ, ಅದ್ರಲ್ಲಿ ಒಬ್ಬ ಬುದ್ಧಿವಂತ ಒಂದು ಸಜೆಷನ್ ಕೊಡ್ತಾನೆ. ಅಲ್ಲ, ಅದು ಹೇಗಿದ್ರು ಮುದಿ ಆಗಿದೆ, ವಯಸ್ಸಾಗಿದೆ, ಇನ್ನು ಅದು ನಿನಗೇನು ಪ್ರಯೋಜನ ಬರಲ್ಲ, ಹಿಂಗೂ ವಯಸ್ಸಾಗಿದೆ, ಅದನ್ನ ಎತ್ತಕ್ಕಂತೂ ಹಾಗಲ್ಲ, ಎಲ್ಲರೂ ಸ್ವಲ್ಪ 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 ಮಣ್ಣಾಕಿ ಅದನ್ನ ಮುಚ್ಚಿಬಿಡೋಣ, ಮತ್ತೆ ಆ ಬಾವಿ ಮುಂದಕ್ಕೆ ಯಾರಿಗೂ ತೊಂದರೆ ಆಗದಂಗೆ ಇರುತ್ತೆ, ಅದು ಇನ್ನು ಬಿದ್ದು ಬಿಟ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಗಾಯಗಳು ಆಗಿದೆ ಅದಕ್ಕೆ, ಇನ್ನು ಎತ್ತಿದ್ರೂ ಪ್ರಯೋಜನ ಬರಲ್ಲ ಅಂತ ಹೇಳಿ ಇವನು ಒಲ್ಲದ ಮನಸ್ಸಿಂದಲೇ ಬೇಜಾರು ಮಾಡಿಕೊಂಡು ನೋವಿಂದ ಹತ್ತುಕೊಂಡು, ಸರಿ ಇನ್ನೆಲ್ಲರೂ ಊರವರ ಅದೇ ತೀರ್ಮಾನ ಆಯ್ತು. ಎಲ್ಲರದು ಅದೇ ತೀರ್ಮಾನ ಆದಾಗ ಇವನು ಕೂಡ ಹಾಗೆ ಹೇಳ್ತಾನೆ. ನಂತರ ಎಲ್ಲರೂ ಒಂದೊಂದು ಇಡೀ ಮಣ್ಣು ಹಾಕೋದು ಮಣ್ಣು ಹಾಕೋದು ತೆಗೆದು ತೆಗೆದು ಹಾಕ್ತಿರ್ತಾರೆ. ಆ ನೋವಿಂದ ಪೇನಿಂದ ಬಳಲ್ತಾ ಇರ್ತಕ್ಕಂತಹ ಕತ್ತೆ ಏನಿತ್ತೋ ಆ ಕತ್ತೆ ಆ ಮಣ್ಣು ಅದ್ರ ಮೇಲೆ ಬಿದ್ದಿರ್ತಲ್ಲ, ಸ್ವಲ್ಪ ಒದರ್ಕೊಂಡು ಒದರ್ಕೊಂಡು ಆ ಮಣ್ಣನ್ನ ಕೆಳಗಡೆ ತುಳ್ಕೊಂಡು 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 ಎಲ್ಲಿಗೆ ಬಂದಿದೆ ಅಂದ್ರೆ ಅವ್ರು ಹಾಕ್ತಾ ಇದ್ದಾರೆ ಮಣ್ಣು. ಆ ಮಣ್ಣನ್ನ ಕಾಲ್ ಕೆಳಗಡೆ ಹಾಕೊಳ್ಳುತ್ತೆ, ಮೇಲೆ ಬರುತ್ತೆ, ಕಾಲ್ ಕಡೆ ಹಾಕೊಳ್ಳುತ್ತೆ, ಮೇಲೆ ಬರುತ್ತೆ. ಹೀಗೆ ಬರ್ತಾ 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 ಇನ್ನ 3-4 ಅಡಿ ಇದೆ, ಅಷ್ಟು ಹೈಟಿಗೆ ಬಂದಿದೆ. ಎಲ್ರು ಹಾವಾಗಿ ನೋಡ್ತಾರೆ, ದಿಗ್ಭ್ರಮೆಗೊಳಗಾಗ್ಬಿಡ್ತಾರೆ. ಕತ್ತೆ ಮೇಲೆ ಬಂದಿರುತ್ತೆ. ಈ ಕಥೆಯನ್ನು ನೋಡಿ ನಿಮ್ಗೇನ್ ಅನ್ಸಿರ್ಬೇಕು, ನೆನಪು ಮಾಡ್ಕೊಳ್ಬೇಕು ನೀವು. ನಮಗೂ ಕೂಡ ಸಮಾಜ ಕೂಡ ಕೆಟ್ಟದ್ದು ಬಯಸ್ತಾರೆ, ಮಣ್ಣಾಕಿ ಮುಚ್ಚುತ್ತಾರೆ. ಎದ್ದು ಬಾ ನೀನು, ಎದ್ದು ಬಾ ನೀನು, ಆ ಮಣ್ಣನ್ನ ಕೆಳಗಡೆ ಹಾಕೋ, ಎದ್ದು ಬಾ ನೀನು. ಆವಾಗ ಆಶ್ಚರ್ಯ ಆಗತ್ತೆ ಆತನಿಗೆ. ಮತ್ತೆ ಆ ಕಥೆಯನ್ನ ಹೇಳ್ಕೊಂಡು ಹೋಗ್ತಾನೆ, ಅದನ್ನ ಸಂತೈಸ್ತಾನೆ. ಅದು ಒಂದು ಕಡೆ. ಆದ್ರೆ ಸಮಾಜ ನಾವೇನಾದ್ರೂ ಈ ತರ ಸ್ವಲ್ಪ ತಪ್ಪು ಸಿಕ್ಕಾಕೊಂಡ್ರೆ, ನಂದು ಒಂದ್ ಕಲ್ಲಿರ್ಲಿ ಅಂತ ಏನ್ ಹಾಕ್ತಾರಂತಲ್ಲ, ಹಾಗೆ ಆಗ್ತಿರ್ತಾರೆ ಜನ. ಸಮಾಜ ಆಗಿದೆ, ನೀನು ಎದ್ದು ಬಾ, ಯಾವ ಬಿಸ್ನೆಸ್ ಮಾಡ್ತಿದೀಯಾ, ಯಾವ ಜಾಬ್ ಮಾಡ್ತಿದೀಯಾ, ಅದಕ್ಕೆ ಸಂಬಂಧಪಟ್ಟ ಕೌನ್ಸಿಲಿಂಗ್ ತಗೋ, ಅದಕ್ಕೆ ಸಂಬಂಧಪಟ್ಟದ್ದು ಯಾರಿದ್ದಾರೆ ಆ ವೃತ್ತಿಯಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದವರು ಅವ್ರನ್ನ ಸ್ಟಡಿ ಮಾಡು, ಮೇಲೆದ್ದೇಳು ಮೇಲೆದ್ದೇಳು, ಅದರ ಒಂದು ಟೈಮ್ ಟೇಬಲ್ ಹಾಕೋ. ಇದನ್ನೇ ನಾನು ಕುಬೇರ ಸಭೆಗಳಲ್ಲಿ ನಿಮಗೆ ಹೇಳ್ಕೊಡ್ತಕ್ಕಂಥ ನಿನ್ನ ಉದ್ಧಾರದ ಹೇತು ಯಾವುದು ಅನ್ನೋದನ್ನ ಮೊದಲು ಹೇಳಿದೆ. ಯಾಕಂದ್ರೆ ಇಲ್ಲಿಗೆ ಬಂದಿದ್ದೀವಿ, ಟೈಮ್ ಜಾಸ್ತಿ ಇಲ್ಲ ನಮಗಿನ್ನ, ಹೊರಟೋಗ್ತೀವಿ ಯಾವಾಗಲೇ ಎತ್ತಣವೋ. ಯಾಕಂದ್ರೆ ಪ್ರಾಣ ಕೊಟ್ಟವನು ಒಂದ್ಸಲ ಕಿತ್ಕೊಳ್ತಾನೆ. ಅದಕ್ಕಾಗಿ ಅವನು ಕಿತ್ತುಕೊಳ್ಳುವ ಮುನ್ನ ನೀನಿಲ್ಲಿ ಬಂದಿದೀಯಲ್ಲ, ಏನಾದ್ರೂ ಒಂದು ಲವಶೇಷ ಬಿಟ್ಟು ಹೋಗು, ನಿನ್ನ ನಂಬಿದಾರಲ್ಲ ಅವ್ರಿಗೇನಾದ್ರೂ ಕೊಟ್ಟು ಹೋಗು. ಶುಭಂ ಭೂಯಾತ್, ಒಳಿತಾಗ್ಲಿ.
ಖಂಡಿತ ಗುರುಗಳೇ, ಒಂದ್ ಒಳ್ಳೆ ಕತೆ ಮುಖಾಂತರ ನಮ್ಗೊಂದ್ ರೀತಿ ಮೋಟಿವೇಶನ್ ನ ನೀಡಿದ್ರಿ ಅಂತಾನೆ ಹೇಳ್ಬೋದು. ಯಾರೇ ಬೈತಾ ಇದ್ರು ಅದನ್ನ ನೀವು ಮನ್ಸಿಗೆ ಹಾಕೊಳ್ದೆ ನಾವು ಮಾಡುವಂತ ಕೆಲಸದ ಕಡೆ ಗಮನ ವಹಿಸ್ಬೇಕು ಅನ್ನೋ ಒಂದು ಅರ್ಥಪೂರ್ಣವಾಗಿರುವಂತ ಮಾತುಗಳನ್ನ ಇವತ್ತಿನ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀರಾ. ಬಹಳ ಧನ್ಯವಾದಗಳು. ನಮಸ್ಕಾರ.
ಹರೇ ಶ್ರೀನಿವಾಸ.
ನಿಮ್ಮ ಜೀವನದಲ್ಲೂ ಕೂಡ ಇದೇ ರೀತಿ ತೊಂದರೆಗಳು ಅಥವಾ ನಿಮ್ಮನ್ನ ಯಾರಾದ್ರೂ ಪದೇ ಪದೇ ಬೈತಾ ಇದ್ರು ನೀನು ಉದ್ಧಾರ ಆಗಲ್ಲ ಅಂತಂದ್ರೆ ಗುರುಗಳು ತಿಳಿಸಿರುವಂತ ಮಾರ್ಗನ ನೀವು ಫಾಲೋ ಮಾಡೋದ್ರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಉದ್ಧಾರ ಆಗ್ತೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸುವಂತ ಸಮಯ ಆಗಿದೆ. ಮತ್ತೊಂದು ಹೊಸ ವಿಡಿಯೋನಲ್ಲಿ ತಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.